ಹಾಯ್ ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಮೇನಕ ಮುಕುಂದ್ ಚೇತನಾ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ ಸ್ವಾಗತ ಓಕೆ ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಿ ಗೊತ್ತಾ ನನ್ ಇವಾಗ ಆನ್ಲೈನ್ ಕ್ಲಾಸ್ ಮತ್ತೆ ಲೈನ್ ಕ್ಲಾಸ್ ಒಂದ್ ಬ್ಯಾಚ್ ಕಂಪ್ಲೀಟ್ ಆಗಿದೆ ಮತ್ತೊಂದು ಬ್ಯಾಚ್ ಶುರು ಆಗ್ತಾ ಇದೆ ಯಾರಾದ್ರೂ ಸೇರ್ಕೋಬೇಕು ಅಂತ ಖಂಡಿತ ಸೇರ್ಕೊಂಡು ಕಲ್ತ್ಕೊಳ್ಳಿ ಆಯ್ತಾ ಬೇಸಿಕಲಿ ವಾಟ್ಸಪ್ ಕ್ಲಾಸ್ ಕೂಡ ಇದೆ ನೀವು ಮನೆಯಲ್ಲೇ ಕೂತ್ಕೊಂಡು ನೀವು ಕ್ಲಾಸನ್ನು ಅಟೆಂಡ್ ಮಾಡ್ಬೋದು ಫ್ರೀ ಟೈಮಲ್ಲಿ ನಿಮಗೆ ಬಿಡುವಾದ ಟೈಮಲ್ಲೂ ಕೂಡ ವಾಟ್ಸಪ್ ಕ್ಲಾಸ್ನ ಅಟೆಂಡ್ ಮಾಡ್ಬೋದು ಯಾವ ಥರಪ್ಪ ಯಾವ ಥರ ಇರುತ್ತೆ ಗೊತ್ತಿರೋರಿಗೆ ಗೊತ್ತಿರುತ್ತೆ ಮ್ಯಾಮ್ ನಾವು ಸೇರ್ಕೊಂಡು ಕಲ್ತ್ಕೊಂಡ್ವಿ ಅನಿಸುತ್ತೆ ಎರಡು ಮೂರು ಬ್ಯಾಚ್ ಕಂಪ್ಲೀಟ್ ಆಗಿದೆ ಕಮ್ಮಿ ಅಂದ್ರೂ ಅರುವತ್ತೆಪ್ಪತ್ತು ಜನದ ಮೇಲೆ ವಾಟ್ಸಪ್ ಕ್ಲಾಸಲ್ಲಿ ಲೈವ್ ಕ್ಲಾಸಲ್ಲಿ ತುಂಬ ಜನ ಸಾವಿರ ನೂರಾರು ಜನ ಆಗೋಗಿದೆ ವಾಟ್ಸಪ್ ಕ್ಲಾಸಲ್ಲಿ ಈ ಟೂ ಮಂತ್ಸ್ ಅಷ್ಟೇ ಒಂದು ಟೂ ಮಂತ್ಸಿಂದ ಸ್ಟಾರ್ಟ್ ಮಾಡಿದ್ದು ಬ್ಯಾಚ್ ವೈಸ್ ಮಾಡಿಕೊಂಡು ಅದಕ್ಕೆ ಅರವತ್ತೆಪ್ಪತ್ತು ಜನ ಮೇಲೆ ಕಲಿಸಿದೀವಿ ಖುಷಿ ಇದೆ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ಕಲ್ತಿದ್ದಾರೆ ಕೂಡ ವೀಡಿಯೋಸು ಅಷ್ಟೇ ಇದಕ್ಕೆ ಯೂಟ್ಯೂಬ್ ಅಥವಾ ವಿಡಿಯೋಸ್ ಬರಲ್ಲ ಚಿಕ್ಕ ಚಿಕ್ಕ ವೀಡಿಯೋನ ಹಾಕ್ತಾ ಇರ್ತೀವಿ ಹಾಗಾಗಿ ಅಂದರೆ ಚಿಕ್ಕದು ಒಂದು ಇದ್ರದ್ದು ಯಾವ ರೀತಿ ಮಾಡಬೇಕು ಕಟಿಂಗ್ ಯಾವ ರೀತಿ ಮಾಡಬೇಕು ವಿತ್ ನೋಟ್ಸು ಕೂಡ ಕೊಡ್ತಾಯಿರ್ತೀವಿ ವಾಟ್ಸಪ್ ಕ್ಲಾಸಲ್ಲೂ ಕೂಡ ಏನೂ ಗೊತ್ತಿಲ್ಲ ಅಂದರೂ ಕೂಡ ಅವರು ಕಲ್ತ್ಕೊಂಡು ಆರಾಮಾಗಿ ಅವ್ರಿಗೆ ಅವ್ರ ಬ್ಲೌಸ್ ಹೊಲ್ಕೊಂಡು ಬೇರೆಯವ್ರಿಗೂ ಕೂಡ ಅವರು ಹೊಲ್ದು ಕೊಡಬೋದು ಆ ರೀತಿ ರೆಡಿ ಆಗ್ತಾಯಿದ್ದಾರೆ ನನಗೂ ಖುಷಿ ಇದೆ ಪರವಾಗಿಲ್ಲಪ್ಪಾ ವಾಟ್ಸಪ್ಪಲ್ಲೂ ಕಳಿಸಿ ಅವ್ರಿಗೆ ಬ್ಲೌಸ್ ಕಲಿಯೋ ಥರ ಮಾಡಿದ್ದೀನಿ ಅಂತ ಖುಷಿ ಇದೆ ಅವ್ರು ಕಲ್ತವ್ರಿಗೆ ಇನ್ನೂ ಡಬಲ್ ಖುಷಿ ಇರುತ್ತೆ ಪರವಾಗಿಲ್ಲ ಮ್ಯಾಮ್ ನಾವು ಕಲ್ತ್ಕೊಂಡು ಈ ಮನೇಲೆ ಕೂತ್ಕೊಂಡು ಅಂತ ನಿಮ್ಗೇನಾದರೂ ಕಲಿಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂದರೆ ಈ ನಂಬರ್ಗೆ ಕರೆ ಮಾಡಿ ಸೇರಿಕೊಂಡು ನೀವು ಕಲ್ತ್ಕೊಳ್ಳಿ ಆಯಿತಾ ಅದಾದಮೇಲೆ ಆನ್ಲೈನ್ ಮ್ಯಾಮ್ ನಮಗೆ ವಾಟ್ಸಪ್ ಕ್ಲಾಸ್ ಫ್ರೀ ಇದ್ದೀವಿ ನಾವು ಲೈವ್ ಲೈವಲ್ಲೇ ಜಾಯಿನ್ ಆಗ್ತೀವಿ ಮ್ಯಾಮ್ ಅಂದರೆ ಒಂದು ಗಂಟೆಯಿಂದ ಮೂರು ಗಂಟೆ ಲೈವ್ ಕ್ಲಾಸ್ ಇರುತ್ತೆ ಸಂಜೆ ಆರು ಗಂಟೆಯಿಂದ ಎಂಟು ಗಂಟೆ ಲೈವ್ ಕ್ಲಾಸ್ ಇರುತ್ತೆ ಲೈವ್ ಕ್ಲಾಸ್ಗೂ ಕೂಡ ಸೇರಿಕೊಂಡು ಕಲ್ತ್ಕೊಂಡು ನೀವು ನಿಮ್ಮಿಂದ ನೀವು ಹೊಲ್ಕೊಳ್ಳೋದ್ರ ಜೊತೆಗೆ ಬೇರೆಯವ್ರಿಗೂ ಹೊಲ್ಕೊಡಿ ಆಯ್ತಾ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ನಿಮ್ಮ ನೀವು ಹೊಲ್ತ್ಕೊಂಡ್ರೆ ದುಡ್ಡು ಸೇವ್ ಆಗುತ್ತೆ ಬೇರೆಯವ್ರಿಗೆ ಹೊಲ್ಕೊಟ್ರೆ ದುಡ್ಡು ಬರುತ್ತೆ ಮನೇಲೆ ಕುತ್ಕೊಂಡು ದುಡ್ಡು ಮೇಲೆ ಶುರು ಮಾಡ್ಕೋಬೋದಲ್ವಾ ಎಷ್ಟೋ ಜನ ಕೆಲ್ಸಕ್ಕೆ ಹೋಗ್ತಾ ಇರ್ತೀರಾ ಬೇರೆ ಕಡೆ ಕೆಲ್ಸಕ್ಕೆ ಹೋಗಿ ಎಷ್ಟು ದಿನ ಹೋಗ್ತೀರಾ ಒಂದು ಶಕ್ತಿ ಇರೋರು ಹೋಗ್ತೀರಾ ಕೆಲಸ ಬಿಟ್ಟ ಮೇಲೆ ಪಿ ಎಫ್ ಅದು ಇದು ಬರುತ್ತೆ ಓಕೆ ದುಡ್ಡು ಇಟ್ಕೊತೀರಾ ಅದು ಖರ್ಚಾಗುತ್ತೆ ಆಮೇಲೆ ಅಲ್ವಾ ಕ್ವಶನ್ ಮಾರ್ಕ್ ಹಾಗಾಗಿ ನಿಮ್ಗೆ ನಿಮ್ ದುಡಿಮೆ ಇತ್ತು ಅಂದ್ರೆ ಬ್ಲೌಸ್ ಡ್ರೆಸ್ ಆ ಥರ ಕಲ್ತಿತ್ತು ಅಂದ್ರೆ ಉದ್ದಿ ತಿಂಗ್ಳಿಗೆ ಒಂದು ಎರಡು ಮೂರು ಬ್ಲೌಸ್ ಹೊಲಿದ್ರೆ ತುಂಬಾ ಹೆಂಗ್ ಬೇಡ ನಿಮ್ಗೆ ಶಕ್ತಿ ಇರೋ ಥರ ಒಂದ್ ಮೂರ್ ನಾಲ್ಕು ಹೋದ್ರೆ ಸಾಕು ಅಟ್ಲೀಸ್ಟ್ ನಿಮ್ ಖರ್ಚಿಗೆ ನಿಮ್ ದುಡ್ಡು ಬರುತ್ತಾ ಆ ರೀತಿ ಪ್ರತಿಯೊಬ್ಬರೂ ಈ ಬ್ಲೌಸ್ ಕಟಿಂಗ್ ಆಗಲಿ ಡ್ರೆಸ್ ಕಟ್ಟಿಂಗ್ ಆಗಲಿ ಎಲ್ಲ ಕಲ್ತ್ಕೊಳ್ಳಿ ಅದ್ರ ಜೊತೆಗೆ ಕ್ಲೂಸ್ ಕುಚ್ ಕ್ಲಾಸ್ ಕೂಡ ಇದೆ ಅದು ಲೈವ್ ಇದೆ ಅದ್ರ ಜೊತೆಗೆ ಆ ವಾಟ್ಸಪ್ ಕ್ಲಾಸ್ ಇರುತ್ತೆ ಅದರಲ್ಲಿ ವಿಡಿಯೋಸ್ ನಾವು ಕಳಿಸ್ತಾ ಇರ್ತೀವಿ ಅದು ಚಿಕ್ಕ ಚಿಕ್ಕ ವೀಡಿಯೋ ತುಂಬ ಲಾಂಗ್ ವೀಡಿಯೋ ಗೊತ್ತಾಗಲ್ಲಪ್ಪ ಅನ್ನೋ ಥರ ಇರಲ್ಲ ಯೂಟ್ಯೂಬ್ನಲ್ಲಿ ಲಾಂಗ್ ಹಾಕಿರ್ತೀವಿ ಇದರಲ್ಲಿ ಟೂ ಮಿನಿಟ್ಸು ತ್ರೀ ಮಿನಿಟ್ಸು ಸಿಕ್ಸ್ ಮಿನಿಟ್ ಒಳಗಡೆ ಚಿಕ್ಕ ಚಿಕ್ಕ ವೀಡಿಯೋ ಮಾಡಿರ್ತೀವಿ ಅದು ನೋಡಿದ ತಕ್ಷಣ ಯಾರೂ ಮ್ಯಾಮ್ ಅರ್ಥ ಆಗಿಲ್ಲ ಅಂತ ಇದುವರೆಗೂ ರಿಪ್ಲೈ ಮಾಡಿಲ್ಲ ಎಲ್ಲ ನೋಡಿದ ತಕ್ಷಣ ಅರ್ಥ ಮಾಡ್ಕೊಂಡು ಹೊಲಿತಾ ಇದ್ದಾರೆ ಅಷ್ಟು ನಿಧಾನ ನಿಮ್ಗೆ ಗೊತ್ತಿರುತ್ತೆ ಯೂಟ್ಯೂಬಲ್ಲಿ ಎಷ್ಟು ನಿಧಾನ ಕೇಳ್ಕೊಡ್ತೀವಿ ಅದಕ್ಕಿಂತ ನಿಧಾನಕ್ಕೆ ನಾನು ಆ ಚಿಕ್ಕ ಚಿಕ್ಕ ವೀಡಿಯೋಗಳ್ನ ಮಾಡಿ ಕಳಿಸ್ತಾ ಇರ್ತೀವಿ ಇದರ ಕುಚ್ ಕ್ಲಾಸಲ್ಲೂ ಅಷ್ಟೇನೆ ಕುಚ್ ಕ್ಲಾಸು ಮಿಷನ್ ಇಲ್ದೋ ಖಂಡಿತ ಕಲಿಬೇಕು ನೀವು ಏನಕ್ಕಪ್ಪ ಅಂತಂದರೆ ಕುಚ್ಚನ್ನ ಇವಾಗ ಅಂಗಡಿಗಳಲ್ಲಿ ಈಗ ನಮ್ಮದೇ ತಗೊಳ್ಳಿ ಅಂಗಡಿಗಳಲ್ಲಿ ಇವಾಗ ಅಕೌಂಟ್ ಕೂಡಕ್ಕಾಗಲ್ಲ ನಮಗೆ ಸ್ಟಿಚಿಂಗ್ ನಮ್ಮದಷ್ಟು ಕ್ಲಾಸ್ ಇರುತ್ತೆ ಬಿಡಿ ಅಂಗಡಿ ಮಾಡ್ಕೊಂಡಿರೋರು ಬೋಟಿಕ್ ಮಾಡ್ಕೊಂಡಿರೋರೆಲ್ಲ ಅವರೇ ಕುತ್ಕೊಂಡು ಮಾಡೋಕ್ಕೆ ಹೋಗಲ್ಲ ಬೇರೆಯವ್ರಿಗೆ ಕೊಟ್ಬಿಡ್ತಾರೆ ಏನಕ್ಕಪ್ಪ ಅಂತಂದ್ರೆ ಕುಚ್ಚಾಕೊಂಡ ಕುತ್ಕೊಂಡು ಟೈಮ್ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಬ್ಲೌಸು ಡ್ರೆಸ್ ಹೊಲಿಯೋದ್ರಲ್ಲೇ ಅವ್ರು ಬಿಸಿ ಆಗಿರ್ತಾರೆ ಹಾಗಾಗಿ ನೀವು ಅವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿ ನೀವೊಂದು ಇದನ್ನ ಫೈಲ್ ಕೂಡ ರೆಡಿ ಮಾಡಿಸ್ತಾ ಇದ್ದೀವಿ ಫೈಲ್ ರೆಡಿ ಮಾಡ್ಕೊಂಡು ಹೋಗಿ ಕೊಟ್ಟರೆ ಸಾಕು ಆರಾಮಾಗಿ ನಿಮ್ಗೆ ಆರ್ಡರ್ಗಳು ಸಿಗುತ್ತೆ ಮನೇಲಿ ಮಿಷನ್ ಇಲ್ಲ ಅಂದ್ರೂ ಕೂಡ ನೀವು ಮ್ಯಾಮ್ ನಮ್ಗೆ ಈಟು ಮಿಷನ್ ಅಂತ ಅಂತವರು ಅಂದ್ಕೊಂಡ್ರೆ ಜಾಸ್ತಿ ಹೋಲ್ರೆ ತುಂಬಾ ಹೋದ್ರೆ ಅಷ್ಟೇ ಈಟ್ ಆಗೋದೇ ಬರ್ತು ಕಡಿಮೆ ಹೋದ್ರೆ ಎಲ್ಲ ಹಾಗಲ್ಲ ಆರಾಮ್ಸೆ ಇರುತ್ತೆ ಯಾಕಂದ್ರೆ ನಾವು ತುಂಬ ವರ್ಷದಿಂದ ಮಾಡ್ತಿರೋದಿಂದ ಹೇಳ್ತಾ ಇರೋದು ಕೆಲವರು ಅಂತಾರೆ ಮ್ಯಾಮ್ ನಮಗೆ ಪಾಪು ಚಿಕ್ಕದಿದೆ ಮಿಷಿನ್ ತುಳಿಬೋದಾ ಅಂತ ಖಂಡಿತ ಒಲಿಬೋದು ಅಂದರೆ ಈಗ ಎಷ್ಟೋ ಜನ ಒಂಬತ್ತು ತಿಂಗ್ಳು ನಾಳೆ ಡಿಲ್ವರಿ ಏನು ಬೇಕಾದ್ರೂ ಗಾರ್ಮೆಂಟ್ಸ್ಗಳಿಗೆ ಹೋಗ್ತಾ ಇರ್ತಾರೆ ಅದಾದಮೇಲೆ ಮೂರು ತಿಂಗಳು ಆರು ತಿಂಗಳಿಗೆ ಹೋಗ್ತಾರೆ ಬಟ್ ನೀವು ಮೂರು ತಿಂಗಳು ಆರು ತಿಂಗಳು ಬೇಡ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇರೋಲ್ಲ ಅವ್ರಿಗೆ ಅಂದರೆ ಒಂದು ಒಲ್ದು ಎಕ್ಸ್ಪೀರಿಯನ್ಸ್ ಇರುತ್ತೆ ಹಾಗಾಗಿ ಮಾಡ್ತಾರೆ ನಿಮ್ಗೆ ಅಟ್ಲೀಸ್ಟ್ ಒಂದು ಏಳು ಎಂಟು ಇತ್ತು ಅಂತಂದರೆ ಡಿಲ್ವರಿ ಆಗಿ ಏಳು ಎಂಟು ತಿಂಗಳಿತ್ತು ಅಂತಂದರೆ ಆರಾಮಾಗಿ ಸೇರ್ಕೊಂಡು ಕಲ್ತ್ಕೊಂಡು ಅಮ್ಮ ಮನೆಯಲ್ಲಿ ಇದ್ದಂಗೆ ಕಲ್ತ್ಕೊಂಡು ನೀವು ಹೋಗ್ಬೋದು ಅಮ್ಮನ ಮಲ್ಲಿ ಫ್ರೀ ಇರ್ತೀರಲ್ವ ಆರಾಮಾಗಿ ಕಲ್ತ್ಕೊಂಡ್ಬಿಟ್ಟು ಇದತ್ಕೊಂಡ್ಬಿಟ್ಟೋದು ಎರಡು ತಿಂಗಳು ಒಂದು ತಿಂಗಳು ಕ್ಲಾಸಲ್ಲೇ ನೀವು ಒಂದು ತಿಂಗಳು ಸಾಕು ಬೇಸಿಕ್ ಕಲ್ತ್ಕೋಬೋದು ನಿಮಗೆ ನೀವು ಬ್ಲೌಸ್ ನಿಮ್ಮ ಮಕ್ಕಳಿಗೆ ಚಿಮ್ಮಿ ಚಿಮಿಸೋಲ್ ಹಾಕ್ಬೋಲ್ಲ ಹೋಗಿ ಅರ್ಥ ಆಯ್ತಲ್ವಾ ನಿಮಗೆ ನೀವು ಹೊಲ್ಕೊಳ್ಳೋ ಜೊತೆಗೆ ಬೇರೆಯವ್ರಿಗೂ ಹೊಲ್ಕೊಡ್ಬೋದು ಕುಚ್ಚು ಹಾಕೋದು ಅಷ್ಟೇ ನಿಮಗ್ ನೀವು ಹಾಕೊಂಡ್ರೆ ದುಡ್ಡು ಆಗುತ್ತೆ ಕುಚ್ಚು ಅಷ್ಟೇ ಮುನ್ನೂರ ಐವತ್ತು ಐನೂರು ನಾವು ಡಿಸೈನ್ಸ್ ಎಲ್ಲ ಎಂಟ್ನೂರು ಸಾವಿರದವರ್ಗು ಕುಚ್ಚು ಡಿಸೈನ್ಸ್ ಎಲ್ಲಾ ತೋರಿಸ್ತಾ ಇರ್ತೀವಿ ಎಲ್ಲಾ ಗ್ರಾಂಡ್ ಡಿಸೈನ್ಸ್ ಇರುತ್ತೆ ನಿಮಗೆ ನೀವು ಆ ಮಾಡಿಕೊಂಡ್ರೆ ಅಮೌಂಟ್ ಸೇವ್ ಆಗುತ್ತೆ ಬೇರೆಯವ್ರಿಗೆ ಮಾಡಿಕೊಟ್ರೆ ಅಮೌಂಟ್ ಬರುತ್ತೆ ಹಂಗಾಗಿ ಪ್ರತಿಯೊಬ್ಬರೂ ಕಲ್ತ್ಕೊಂಡು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ ನಿಮ್ಮ ಖರ್ಚಿಗೆ ನೀವು ದುಡ್ಡು ಮಾಡ್ಕೊಳ್ಳಿ ನಿಮ್ಮ ಮಕ್ಕಳಿಗೆ ಅಟ್ಲೀಸ್ಟು ಅಮ್ಮ ಏನಾದ್ರು ಕೊಡ್ತಮ್ಮ ಅಂತ ನಿಮ್ಮ ಕೇಳಿದಾಗ ನಿಮ್ಮ ದುಡ್ಡಲ್ಲಿ ಕೊಡಿಸಿ ತುಂಬಾ ಖುಷಿ ಇರುತ್ತೆ ಎಲ್ಲದಕ್ಕೂ ರೀ ದುಡ್ಡು ಕೊಡಿ ನನಗೆ ಹತ್ತು ತಗೋಬೇಕು ಅಟ್ಲೀಸ್ಟ್ ಒಂದು ಪಾನಿಪುರಿ ತಿನ್ನಬೇಕು ಒಂದು ಮೂವತ್ತು ರೂಪಾಯಿ ಕೊಡಿ ಚೆನ್ನಾಗಿರೋಲ್ಲ ನೀವೀನು ಹಿಡ್ಕೊಂಡಿದ್ರೆ ನಿಮ್ಗೆ ಏನು ಬೇಕಾದ್ ತಿನ್ಕೋಬೋದು ಎಷ್ಟು ಬೇಕಷ್ಟು ಬಟ್ಟೆಗಳು ತಗೋಬೋದು ಮಕ್ಳು ಕೇಳಿದೆಲ್ಲ ಕೊಡಿಸ್ಬೋದು ಅಲ್ವಾ ಅದಕ್ಕೆ ನಾನು ಪ್ರತಿಯೊಬ್ಬರು ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ ಹೆಣ್ಮಕ್ಳು ನಿಮ್ಮ ನಿಮ್ಮ ದುಡಿಮೆ ಮಾಡ್ಕೊಳ್ರು ನಿಮ್ಮ ಹತ್ರ ದುಡ್ಡು ಎನಿ ಟೈಮ್ ಎಲ್ಲದಕ್ಕೂ ಸಣ್ಣ ಪುಟ್ಟೋಕೆಲ್ಲ ಮನೇಲಿ ಕೇಳಕ್ಕೆ ಹೋಗ್ಬೇಡಿ ಆ ಟೈಮಲ್ಲಿ ಅವ್ರು ಇಲ್ಲ ಅಂದಾಗ ಎಷ್ಟು ಆಗುತ್ತೆ ಗೊತ್ತಾ ಅಯ್ಯೋ ಪಾನಿಪುರಿ ತಿನ್ನುವಷ್ಟು ಸುಮ್ಮನೆ ಎಕ್ಸಾಂಪಲ್ ಕೊಡ್ತಾರ ನಿಮಗೆ ಒಂದು ಮೂವತ್ತು ರೂಪಾಯಿ ಪಾನಿಪುರಿ ತಿನ್ನುವಷ್ಟು ನಮ್ಮ ಹತ್ರ ದುಡ್ಡಿಲ್ಲ ಅಲ್ವಾ ಅಯ್ಯೋ ಇಷ್ಟಕ್ಕೆ ಹೋಗಿಲ್ಲ ಅಂದ್ಬಿಟ್ರಲ್ಲ ಅಂತ ನೀವು ದಿನ ಪೂರ್ತಿ ಕೊರ್ಗೋಗೋದ್ಲು ಅಯ್ಯೋ ಬೇಡವಾ ಇಲ್ವಾ ಕೇಳೋದೇ ಬೇಡ ನಮ್ಗೆ ನಂಗೆ ಬೇಕಾಗಿ ತಿನ್ಕೋಬೋದಾ ಏನಕ್ಕಾದ್ರೂ ಅದ್ರ ಖರ್ಚಿಗಾಗತ್ತಾ ನಿಮ್ಮ ಪರ್ಸ್ನಲ್ ಎಷ್ಟು ಖರ್ಚುಗಳು ಇರುತ್ತೆ ಒಂದು ಡ್ರೆಸ್ ತೊಗೊಳೋದಾಗ್ಲಿ ಇಯರಿಂಗ್ಸ್ ಏನಾದ್ರು ತಗೋಬೋದಾ ಮಕ್ಳು ಕೇಳಿದ್ ಕೊಡಿಸ್ಬೋದಲ್ವಾ ಅದಕ್ಕೆ ನಾನು ಹೇಳೋದು ಪ್ರತಿಯೊಬ್ಬರು ಹೆಣ್ಮಕ್ಳು ನಿಮ್ ದುಡ್ ನೀವು ಮಾಡ್ಕೊಳ್ಳಿ ನಿಮ್ ಖರ್ಚಿಗೆ ದುಡ್ಡು ಇಟ್ಕೊಂಡು ಕಡೆಗಾಲದಲ್ಲಿ ನಿಮ್ಮ ಹತ್ರ ದುಡ್ಡು ಇಟ್ಕೊಳ್ಳಿ ಆಯ್ತಾ ಅದಕ್ಕೆ ಹೇಳೋದು ಪ್ರತಿಯೊಬ್ಬರು ತಮ್ಮ ಕೈ ಕೈಯಲ್ಲಿ ಕೆಲಸ ಇಟ್ಕೊಳ್ಳಿ ಮಕ್ಳುಗಳ್ಗೂ ಅಷ್ಟೇ ತುಂಬ ಕಾಲೇಜ್ ಹೋಗ್ತಾರೆ ಮನೆಗೆ ಬರ್ತಾರೆ ಓದು ಹೌದು ಇರುತ್ತೆ ಅದ್ರ ಜೊತೆಗೆ ಇಸ್ ನಮ್ಮ ಕೈ ಕೆಲಸಗಳು ಈ ಬ್ಯೂಟಿಷಿಯನ್ ಅಷ್ಟೇ ಇವಾಗ ರನ್ನಿಂಗಲ್ಲಿರೋದೆ ಈ ಇದರಲ್ಲಿ ಟೈಲರಿಂಗು ಬ್ಯೂಟಿಷನ್ ಇವೆರಡು ತುಂಬ ಚೆನ್ನಾಗಿ ಇದೆ ನೀವೆಡೆ ವಿದ್ಯೆ ಕಲ್ತ್ಕೊಂಡು ಸಾಕು ಮಕ್ಕಳು ಎಲ್ಲೂ ಹೊರಗಡೆ ಹೋಗೋದೇ ಬೇಡ ಮನೇಲಿ ಮದುವೆ ಮಾಡಿಕೊಟ್ರೂ ಕೂಡ ಮನೆಯಲ್ಲೇ ಕೂತ್ಕೊಂಡು ಇವೆರಡು ದುಡ್ಡು ಮೇಲೆ ಮಾಡ್ಕೊತಾರೆ ಮಕ್ಳಿಗೂ ಕೂಡ ನೀವು ಮನೇಲಿ ಕುತ್ಕೊಂಡಿದ್ದಾರೆ ಪಿ ಯು ಸಿ ಆಗಿದೆ ಎಸ್ ಎಸ್ ಎಲ್ ಸಿ ಮುಗಿಸಿದ್ದಾರೆ ಇದೆಲ್ಲ ಒನ್ ಒನ್ ಅವರ್ ಎರಡು ಅವರ್ ಕೆಲಸಪ್ಪ ಓದು ಓದಿದ್ದೇ ಇರುತ್ತದೆ ಜೊತೆಗೆ ಇದನ್ನ ಹೇಳ್ಕೊಡ್ತು ಅಂತಂದರೆ ಅವ್ರ ಫ್ಯೂಚರಲ್ಲಿ ಅವ್ರ ಲೈಫ್ ಆಗುತ್ತೆ ಅಲ್ವಾ ಮಕ್ಳುಗಳಿಗೂ ಕಲಿಸಿ ಆಯ್ತಾ ಮತ್ತೆ ಫ್ರೀ ಟೈಮಲ್ಲಿ ಇನ್ನ ರಜೆಗಳ ಟೈಮಲ್ಲಿ ಮಕ್ಳಿಗೆ ಕಲಿಸಿ ನೀವು ಕಲ್ತ್ಕೊಳ್ಳಿ ಸರಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತೀನಿ ತುಂಬ ಗೊತ್ತಾಯ್ತೇನೋ ಹೇಳ್ತಾ ಇದ್ದಿದ್ದು ಸರಿ ನಾನು ಆನ್ಲೈನ್ ವಾಟ್ಸಪ್ ಕ್ಲಾಸ್ ಇದೆ ಅದು ಬಿಟ್ಟು ಬೇರೆ ಹೇಳ್ತಾ ಇದ್ದೀನಿ ಸರಿ ಆದ್ರೂ ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರೋದು ಯಾಕಂದರೆ ನನ್ನ ಕ್ಲಾಸ್ವ್ರಿಗೆಲ್ಲ ಅದನ್ನೇ ಹೇಳೋದು ಯಾವಾಗ್ಲೂ ಫ್ಯೂಚರಲ್ಲಿ ಹೆಂಗೆ ಬೇಕಾದ್ರೂ ಲೈಫ್ ಟರ್ನ್ ಆಗುತ್ತೆ ಕಂಡು ಖುಷಿಯಾಗಿ ಚೆನ್ನಾಗಿರ್ತೀವಿ ಮುಂದೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ ಅದಕ್ಕೇನೆ ಹೇಳೋದು ನಮ್ಮ ದುಡಿಮೆ ನಮ್ಮ ಕೈಲಿತ್ತು ಅಂದ್ರೆ ಕೈ ಯಾವಾಗ ಬೇಕಾದ್ರೂ ನಮ್ಮ ಕೈ ವಿದ್ಯೆ ನಮ್ಮ ಕೈ ಹಿಡಿಯುತ್ತೆ ಅಂತ ಅರ್ಥ ಆಯ್ತಲ್ವಾ ಸರಿ ನಮ್ದು ವಾಟ್ಸಪ್ ಕ್ಲಾಸ್ ಹೊಸ ಬ್ಯಾಚ್ ಆಗ್ತಾ ಇದೆ ಮಂಡೇ ಇಂದಲೇ ಒಂದನೇ ತಾರೀಕು ಅಲ್ವಾ ನಿಧಾನ ಅಂತ ಅಂದ್ಕೋಬೇಡಿ ಸೋಮವಾರ ಮಂಡೇ ಆದರೆ ಬುಧವಾರ ಒಂದನೇ ತಾರೀಖಂದರೆ ಬುಧವಾರ ಬರುತ್ತೆ ತ್ರೀ ಡೇಸ್ ಕ್ಲಾಸಸ್ ಆಗಿಬಿಡುತ್ತೆ ಫೈವ್ ಡೇಸ್ ಕ್ಲಾಸ್ ಇರೋದ್ರಿಂದ ಸೋಮವಾರದಿಂದ ಕ್ಲಾಸಸ್ ಶುರುವಾಗ್ತಿದೆ ಅಂದರೆ ಇಪ್ಪತ್ತ ಎಂಟು ಅಲ್ಲ ಇಷ್ಟು ಮೂವತ್ತು ಮೂವತ್ತನೇ ತಾರೀಕು ಕ್ಲಾಸಸ್ ಶುರುವಾಗಿದೆ ಮೂವತ್ತು ಮೂವತ್ತೊಂದು ಕಂಟಿನ್ಯೂಸ್ಸಾಗಿ ಒಂದರಿಂದ ಬಂದ್ಬಿಡುತ್ತೆ ಐದು ದಿನ ಕ್ಲಾಸಸ್ಸು ನೆಕ್ಸ್ಟ್ ಒಂದು ತಿಂಗಳಿರುತ್ತೆ ಮೂವತ್ತರಿಂದ ನೆಕ್ಸ್ಟ್ ಮಂತ್ ಒಂದು ತಿಂಗಳವರೆಗೂ ಇರುತ್ತೆ ಒಂದಿನ ಎರಡು ಮೂರು ದಿನ ಎಕ್ಸ್ಟ್ರಾನೇ ತೊಗೊಂಡು ಅದು ಬೇರೆ ವಿಷಯ ಬಟ್ ಹೇಳಿದ್ದು ಅಷ್ಟು ದಿನ ಕ್ಲಾಸಸ್ ಇರುತ್ತೆ ನಿಮಗೆ ಪೂರ್ತಿ ನೀವು ಕಲಿಯೋವರೆಗೂ ಕ್ಲಾಸ್ ಕ ಕಂಪಲ್ಸಲ್ಲಿ ಇರುತ್ತೆ ಓಕೆನಾ ಸೇರ್ಕೊಳ್ಳೋರು ಇಂಟ್ರೆಸ್ಟ್ ಇದ್ರೆ ಈ ನಂಬರ್ ಹಾಕಿದ್ದೀನಿ ಕರೆ ಮಾಡಿಬಿಟ್ಟು ಸೇರ್ಕೊಳ್ಳಿ ಕಲ್ತ್ಕೊಳ್ಳಿ ಡಿಸೈನ್ ಕ್ಲಾಸ್ ಸೇರ್ಕೊಂಡು ಇದನ್ನ ಸರ್ಟಿಫಿಕೇಟ್ ಕೂಡ ಇರುತ್ತೆ ಸರ್ಟಿ ಸೇರ್ಕೊಂಡು ಕಲ್ತ್ಕೊಳ್ಳಿ ಆಯ್ತಾ ಸರಿ ಕಣ್ರೋ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನ್ ಮಾಡ್ಬೇಕು ಪಟ್ ಅಂತ ಒಂದು ಲೈಕ್ ಮಾಡಬೇಕು ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು ನೀವು ಸೇರ್ಕೊಳ್ಳಿಲ್ಲ ಬೇರೆಯವ್ರ ಸೇರ್ಕೊಳ್ಳೋರಿಗೆ ನೀವು ಕೂಡ ಇಲ್ಲಿ ಸೇರ್ಕೊಳ್ಳಿ ಹೇಳಿ ಹೇಳ್ಬೇಕು ಓಕೆನಾ ಮತ್ತೆ ಏನಾದರೂ ಸಬ್ಸ್ಕ್ರೈಬ್ ಆಗಿದೆ ವಿಡಿಯೋ ನೋಡ್ತಾ ಇದ್ರೆ ಪಟ್ ಅಂತ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು ಮತ್ತೆ ನೆಕ್ಸ್ಟ್ ಬರೋ ವಿಡಿಯೋಸಲ್ಲಿ ನೀವು ಬರ್ತಾ ಹೋಗುತ್ತೆ ಓಕೆ Bye.